MV ಚಾನಲ್ಗೆ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ಹಿಂದೆ ನನ್ನ ಒಂದು ವಿಡಿಯೋದಲ್ಲಿ ಪಿತೃಪಕ್ಷದ ಬಗ್ಗೆ ವಿಶೇಷವಾದಂಥ ಕೆಲವು ವಿಚಾರವನ್ನು ನಾನು ತಿಳಿಸಿದ್ದೆ. ಅದರ ಜೊತೆಗೆ ಕೆಲವೊಂದು ಇನ್ನಷ್ಟು ವಿಷಯಗಳನ್ನು ತಿಳಿಸ್ಬೇಕಂತ ನನ್ನ ಮೈಂಡಿಗೆ ಅನ್ನಿಸ್ತು. ಯಾಕೆಂದರೆ ಹಲವಾರು ರೀತಿಯಲ್ಲಿ ಪಿತೃಪಕ್ಷಗಳನ್ನು ಆಚರಣೆ ಮಾಡಿದ್ರೂ ಸಹ ಈ ಪಿತೃ ಪಕ್ಷದಲ್ಲಿ ಮುಖ್ಯವಾಗಿ ಎರಡು ರೀತಿಯಾದಂಥ ವಿಚಾರವನ್ನು ಇಲ್ಲಿ ನಾನು ಕೇಳ್ತಾ ಇದ್ದೀನಿ. ಒಂದು ಏನಂತಂದರೆ ಪಿತೃದೋಷ ಇದೆ, ಹಾಗಾಗಿ ಪಿತೃಪಕ್ಷವನ್ನು ಆಚರಣೆ ಮಾಡಬೇಕು ಅನ್ನೋದು. ಹಾಗೆ ಈ ಪಿತೃದೋಷ ಅನ್ನೋದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕಂಡು ಬರುವಂತಹ ಒಂದು ವಿಷಯ ಆಗಿರುತ್ತದೆ. ಆದರೆ ಅದಕ್ಕೂ ಮುಂಚೆ ನಾವು ಇಲ್ಲಿ ಪಿತೃಪಕ್ಷದ ಬಗ್ಗೆ ನಾವು ಯೋಚನೆ ಮಾಡಬೇಕಂತಂದರೆ, ಸಾಮಾನ್ಯವಾಗಿ ಇದೊಂದು ಸಾಂಪ್ರದಾಯಿಕ ಹಿಂದೂ ಧರ್ಮದ ಸಾಂಪ್ರದಾಯಿಕ ಕಾರ್ಯಗಳಲ್ಲಿ ಇದು ಸಹ ಒಂದು. ಈಗ ಉದಾಹರಣೆಗೆ ನೋಡಿ, ಪ್ರತಿ ಸಂಕ್ರಮಣ ಜನವರಿ ತಿಂಗಳಲ್ಲಿ ಬರುವಂಥ ಉತ್ತರಾಯಣ ಕಾಲದ ಆರಂಭ ಅಂತ ನಾವೇನು ಹೇಳ್ತೀವಿ, ಆ ಕಾಲ ಬಂದ ತಕ್ಷಣ ನಾವೇನು ಮಾಡ್ತೀವಿ, ಸಂಕ್ರಾಂತಿಯನ್ನು ನಾವು ಆಚರಣೆ ಮಾಡೇ ಮಾಡ್ತೀವಿ. ಅದು ಒಂದು ಸಂಪ್ರದಾಯ. ಆ ಟೈಮ್ನಲ್ಲಿ ಅಂದರೆ ಆ ಸಮಯದಲ್ಲಿ ಯಾವ ರೀತಿಯಾದಂತಹ ಆಹಾರ ಧಾನ್ಯಗಳನ್ನು ಪೂಜೆ ಮಾಡಿ ಎಳ್ಳನ್ನು ಬೀರುವ ಮುಖಾಂತರ ಹೇಗೆ ಪರಸ್ಪರ ಒಂದು ಇದನ್ನು ಮಾಡ್ಕೊಳ್ತಾರೆ ಜನ, ಸಂಬಂಧ ಮತ್ತು ಬಾಂಧವ್ಯವನ್ನು ಗೌರವಿಸ್ಕೊಳ್ತಾರೋ ಅದೇ ರೀತಿಯಲ್ಲಿ ನೆಕ್ಸ್ಟ್ ಬರುವಂಥದ್ದು ಶಿವರಾತ್ರಿ ಹಬ್ಬ. ಅದೇ ರೀತಿಯಾಗಿ ಶ್ರಾವಣ ಮಾಸ ಯುಗಾದಿ ಹಬ್ಬ ಬರುತ್ತೆ. ಯುಗಾದಿ ಹಬ್ಬ ಅನ್ನೋದು ಹೊಸ ವರ್ಷದ ಆಚರಣೆ. ಅದು ಆಗಿನ ಒಂದು ಸಿಚುವೇಶನ್ ಏನು ಋತು ಮಾಸಗಳಂತ ನಾವೇನು ಹೇಳ್ತೀವಿ ಅದಕ್ಕೆ ತಕ್ಕ ಹಾಗೆ ವೈಜ್ಞಾನಿಕ ಹಿನ್ನೆಲೆ ಹಾಗೂ ಪೌರಾಣಿಕ ಹಿನ್ನೆಲೆ ಮುಖಾಂತರವಾಗಿ ಕೂಡ ಈ ಹಬ್ಬಗಳು ನಮಗೆ ಸ್ವಲ್ಪ ಶ್ರದ್ಧೆ ಮತ್ತು ಶಿಸ್ತು ಮತ್ತು ಜೀವನದ ಅರ್ಥವನ್ನು ತಿಳಿಸಲು ಸಹ, ಬದುಕೋದನ್ನು ಕಲಿಯೋದಕ್ಕೂ ಸಹ ಇವು ನಮಗೆ ಕೆಲವಾರು ವಿಷಯಗಳನ್ನು ತಿಳಿಸ್ಕೊಡ್ತಾ ಇರ್ತವೆ. ಹಾಗೆ ಈ ಭಾದ್ರಪದ ಮಾಸದಲ್ಲಿ ಬರುವಂತಹ ಕೃಷ್ಣ ಪಕ್ಷ ಮಾಸದಲ್ಲಿ ಬರುವಂತಹ ಈ ಒಂದು ಪಿತೃಪಕ್ಷವೂ ಸಹ ಹಾಗೆ ಗಣೇಶ ಹಬ್ಬದ ನಂತರ ಬರುವಂತಹ ಈ ಒಂದು ಪಕ್ಷವು ಹೇಗಿರುತ್ತೆ ಅಂತಂದರೆ, ಪಿತೃಪಕ್ಷ ಇದೊಂದು ಸಾಂಪ್ರದಾಯ. ಹಿಂದಿನಿಂದಲೂ ಕೂಡ ಈ ಒಂದು ಭೂಮಿಯಲ್ಲಿ ಈ ನಾವು ಹೊತ್ತಿರುವಂಥ ಶರೀರಕ್ಕೆ ಕಾರಣವಾದಂತಹ ಮಾತಾಪಿತೃರು ಅವರು ಸುಮ್ಮನೆ ಅಲ್ಲ, ಕೈ ಹಿಡಿದು ನಡೆಸೋದನ್ನು ಕಲಿಸ್ತಾರೆ, ಮಾತನ್ನು ಕಲಿಸ್ತಾರೆ, ಬರೆಹವನ್ನು ಕಲಿಸ್ತಾರೆ, ಓದನ್ನು ಕೊಡ್ತಾರೆ. ಎಲ್ಲ ರೀತಿಯ ಅನುಕೂಲಗಳನ್ನು, ವಿದ್ಯೆಗಳನ್ನು, ಜ್ಞಾನವನ್ನು ಕೊಟ್ಟು ಪ್ರಥಮ ಗುರುಗಳವರು ಅಂತ ನಾವು ಹೇಳ್ತೀವಿ. ಅದನ್ನೆಲ್ಲ ಕೊಟ್ಟು ಸಾಧ್ಯವಾದಂಥ ಕೆಲವರಿಗೆ ಆಸ್ತಿ ಪಾಸ್ತಿ ಎಲ್ಲವನ್ನು ಕೊಟ್ಟು ದುಡ್ಡು, ವಿವಾಹ ಎಲ್ಲವನ್ನು ಕೊಡ್ತಾರೆ. ಎಲ್ಲವನ್ನು ಮಾಡಿಕೊಡೋದಕ್ಕೆ ಕಾರಣವಾದಂತಹ ಪಿತೃಗಳು ಅವರು ನಮಗೆ ಜೀವಂತವಾಗಿ ಕಾಣುವಂತಹ ದೇವರು ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಹಾಗಾಗಿ ಆ ಒಂದು ಪಿತೃಗಳಿಗೆ ಅವರು ಗತಿಸಿದ ನಂತರ ನಮ್ಮ ಎಲ್ಲ ಈ ಉದ್ಧಾರಕ್ಕೆ ಕಾರಣ ಆಗಿರುವ ಹಾಗೆ ಅವರು ನಮ್ಮನ್ನು ಕಾಪಾಡಿ ರಕ್ಷಣೆ ಮಾಡಿ ನಮ್ಮ ಕುಟುಂಬವನ್ನು ನಮ್ಮನ್ನು ರಕ್ಷಣೆ ಮಾಡಿ ಹೋಗಿರ್ತಾರೆ. ಅಂಥ ಒಂದು ಪಿತೃಗಳಿಗೆ ನಾವೇನು ಮಾಡ್ತೀವಿ, ಕೃತಜ್ಞತೆ ಅಥವಾ ಗೌರವವನ್ನು ಸೂಚಿಸುವುದಕ್ಕೆ ಒಂದು ಮಾಸ ಅಂತ ನಮಗೆ ಅಲ್ಲಿ ಫಿಕ್ಸ್ ಆಗಿರುತ್ತೆ. ಇದು ನಮಗೆ ಈ ಹಬ್ಬಗಳು ಹೇಗೆ ಪಂಚಾಂಗದಲ್ಲಿ ಯಾವ್ಯಾವ ಮಾಸದಲ್ಲಿ, ಯಾವ್ಯಾವ ದಿನಾಂಕದಲ್ಲಿ, ಯಾವ್ಯಾವ ಋತುವಿನಲ್ಲಿ ಹಬ್ಬಗಳು ಬರಬೇಕೋ ಹಾಗೆ ಇದು ಕೂಡ ಭಾದ್ರಪದ ಮಾಸದಲ್ಲಿ ಬರುವಂತಹ ಒಂದು ಪಿತೃಪಕ್ಷವು ಕೂಡ ಒಂದು ಫಿಕ್ಸ್ ಆಗಿರುವಂತಹ ಒಂದು ಸಾಂಪ್ರದಾಯಿಕ ಆಚರಣೆ. ಇದನ್ನು ಪಿತೃದೋಷ ಇದೆ ಅಂದ್ಬಿಟ್ಟೆ ನಾವು ಮಾಡಬೇಕಂತಲ್ಲ. ಪಿತೃದೋಷವನ್ನು ಕಂಡುಹಿಡಿಯೋ ವಿಧಾನ ಜ್ಯೋತಿಷ್ಯದಲ್ಲಿ ಬರುವಂಥದ್ದು ಅದು ಬೇರೆ. ಇಲ್ಲಿ ಆ ವ್ಯಾಖ್ಯಾನವನ್ನು ನಾವು ಇಲ್ಲಿ ತಗೋಬಾರ್ದು. ಇಲ್ಲಿ ಏನಂತಂದರೆ ಸಾಂಪ್ರದಾಯವಾಗಿ ಬರುವಂಥ ಈ ಒಂದು ಆಚರಣೆಯು ಪ್ರತಿಯೊಬ್ಬ ಮನುಷ್ಯನ ಕರ್ಮಗಳನ್ನು ಮತ್ತು ಅವನ ಒಂದು ಋಣಗಳನ್ನು ತೀರಿಸಲು ಇರುವಂಥ, ಅಂದರೆ ತನ್ನ ಕುಟುಂಬದ ಪಿತೃಗಳಿಗೆ ಋಣವನ್ನು ತೀರಿಸಲು ಇರುವಂತಹ ಒಂದಷ್ಟು ದಿನ, 15 ದಿನಗಳು ಇರುತ್ತೆ. ಈ 15 ದಿನಗಳಲ್ಲಿ ಮಾಡಿಕೊಳ್ಬೇಕು ಅನ್ನುವಂಥ ನಿರ್ಧಾರವನ್ನು ಮಾಡಿರ್ತಾರೆ. ಯಾಕೆಂದರೆ ಪ್ರತಿಯೊಂದು ಹಬ್ಬಕ್ಕೂ ಕೂಡ ನಮಗೆ ತಮ್ಮದೇ ಆದಂತಹ ವೈಜ್ಞಾನಿಕ ಹಿನ್ನೆಲೆಯ ರೀತಿಯಲ್ಲಿ ನಮಗೆ ಹಬ್ಬಗಳು ನಮಗೆ ಈ ಬೆಳೆ, ಮಳೆ, ಗಾಳಿ ಮತ್ತು ಬೇಸಿಗೆ ಹೇಗೆ ಸೂಚನೆ ಕೊಡುತ್ತೋ ಹಾಗೆ ಪಿತೃಮಾಸವೂ ಸಹ ಚಾತುರ್ಮಾಸ ವ್ರತ ನಡೆಯುವಂತಹ ಸಂದರ್ಭದಲ್ಲಿ ಮಧ್ಯದಲ್ಲಿ ಬರುವಂತಹ ಈ ಒಂದು ಆಚರಣೆ ಪಿತೃ ಸಮಾನರಿಗೆ ಹಾಗೂ ಹಿರಿಯರಿಗೆ ಮತ್ತು ಪಿತೃಗಳಿಗೆ, ಪೂರ್ವಜರಿಗೆ ಗೌರವವನ್ನು ಸಲ್ಲಿಸುವಂಥದ್ದು ಆಚರಣೆ ಇದಂತ ಕ್ಯಾಲೆಂಡ್ರಲ್ಲಿ ಪಂಚಾಂಗದಲ್ಲಿ ಫಿಕ್ಸ್ ಮಾಡಿರೋದ್ರಿಂದ ನಾವು ಈ ಒಂದು ಆಚರಣೆಯನ್ನು ಆ ಸಂದರ್ಭದಲ್ಲೇ ಮಾಡಬೇಕು ಅನ್ನೋದು ಇಲ್ಲಿ ಮುಖ್ಯವಾದ ವಿಷಯ ಆಗಿರುತ್ತೆ. ಹಾಗಾದರೆ ಈ ಪಿತೃಪಕ್ಷವನ್ನು ಆಚರಣೆ ಮಾಡಬೇಕಾದವ್ರು ಯಾರು? ಎಲ್ಲರೂ ಮಾಡಬೇಕು. ದೇವ, ಗಂಧರ್ವ, ರಾಕ್ಷಸರು, ಯಕ್ಷ, ಕಿನ್ನರ ಎಲ್ಲರೂ ಕೂಡ ಮಾಡುತ್ತಿರ್ತಾರೆ. ಅದೇ ರೀತಿಯಲ್ಲಿ ಮನುಷ್ಯರು ಸಹ ಭೂಮಿಯಲ್ಲಿ ತಮ್ಮ ಕರ್ಮನಾಶಕ್ಕೋಸ್ಕರ ಈ ಆಚರಣೆಯನ್ನು ಸಹ ಮಾಡಿಕೊಳ್ತಾರೆ. ಇದರಲ್ಲಿ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದಂದರೆ ಇದೊಂದು ಸಾಂಪ್ರದಾಯಿಕ ಆಚರಣೆ ಅನ್ನೋದನ್ನು. ಇದರಲ್ಲಿ ನಾವು ನಮ್ಮ ಈ ಹುಟ್ಟಿನ ಕರ್ಮಗಳನ್ನು, ಕಾರಣವಾಗಿರುವಂಥ ಕರ್ಮಗಳನ್ನು ನಾಶ ಮಾಡ್ಕೊಳ್ಳೋದಕ್ಕೆ ಇರುವಂತಹ ಒಂದು, ಅಥವಾ ಈ ಕರ್ಮಗಳನ್ನು ನಾವು ಯಾವ್ಯಾವ ರೀತಿ ದುರ್ಕರ್ಮ ಇರುತ್ತೋ ಅದನ್ನು ಕಳ್ಕೊಂಡು ಪುಣ್ಯವನ್ನು ಸಂಪಾದನೆ ಮಾಡೋದು ಬಹಳ ಈಸಿ, ಅಂದರೆ ಸುಲಭವಾದಂತಹ ಒಂದು ದಿನಗಳು ಇದಾಗಿರುತ್ತೆ. ಪಿತೃದೇವತೆಗಳ ಆಶೀರ್ವಾದ ನಮಗೆ ಸಿಗಬೇಕು. ಪೂರ್ವಜರು ನಮಗೆ ಅಸ್ಥಿರ ಪಿತೃಗಳಂತ ನಾನು ಹಾಗೆ ಹೇಳಿದ್ದೀನಿ. ಸ್ಥಿರ ಪಿತೃಗಳ ಆಶೀರ್ವಾದ ನಮಗೆ ತುಂಬ ಪರ್ಮನೆಂಟಾಗಿ ಸಿಗಬೇಕಂದಾಗ ನಾವು ಪೂರ್ವಜರ ಆಶೀರ್ವಾದವನ್ನು ತಗೊಳ್ಳೋದಕ್ಕೆ ಈ ಆಚರಣೆ ಮಾಡಲೇಬೇಕು. ಹಾಗೆ ಪಿತೃಗಳನ್ನು ಕೂಡ ನಾವು ಒಲಿಸ್ಕೊಳ್ಬೇಕು, ಪಿತೃದೇವತೆಗಳನ್ನು. ಯಾಕೆಂದರೆ ನಾವು ನೀಡುವಂತಹ ಪಿತೃದೇವತೆಗಳಿಗೆ ಆಹಾರವನ್ನು ಏನು ನೀಡ್ತೀವಿ, ಆ ಆಹಾರವನ್ನು ಪಿತೃಗಳು ಬಂದು ಸ್ವೀಕಾರ ಮಾಡುವುದಿಲ್ಲ. ಅದನ್ನು ಪಿತೃದೇವತೆಗಳು ಬಂದು ನಮ್ಮ ಪಿತೃಗಳು ಅಥವಾ ಪೂರ್ವಿಕರಂತ ಏನಿರ್ತಾರೆ ಅವರು ಎಲ್ಲಿದ್ದಾರೆ ಎಂಬುದನ್ನು ನೋಡಿ ಅವರಿಗೆ ತಲುಪಿಸುವಂತಹ ಮಹತ್ವದ ಕೆಲಸವನ್ನು ಪಿತೃದೇವತೆಗಳು ಮಾಡೋದು ಉಂಟು. ಹಾಗಾಗಿ ಅವರ ಕೃಪೆಯು ನಮಗೆ ಬೇಕು. ಅವರ ಕೃಪೆಯನ್ನು ಪಡೆದು ನಮ್ಮ ಪೂರ್ವಿಕರ ಒಂದು ಆತ್ಮಕ್ಕೆ ಸಂತೋಷ ಮತ್ತು ಒಂದು ಗೌರವ ಇವುಗಳನ್ನು ನಾವು ಸಲ್ಲಿಸಿದರೆ ನಮ್ಮ ಮುಂದಿನ ಪೀಳಿಗೆಯು ಸಹ ನಮಗೆ ಉತ್ತಮವಾದಂಥ ಬದುಕನ್ನು ಕಾಣ್ತಾರೆ ಅನ್ನೋದನ್ನು ನಾವಿಲ್ಲಿ ಸ್ಮರಣೆ ಮಾಡ್ಕೋಬೇಕು. ಪಿತೃ ಕಾರ್ಯವನ್ನು ನಾವು ಮಾಡೋದರಿಂದ ಮುಖ್ಯವಾಗಿ ಈ ಒಂದು ಜನ್ಮದಲ್ಲಿ ನಾವು ಹುಟ್ಟಿರುವಂತಹ ಕೆಲವಾರು ಕರ್ಮಗಳನ್ನು ಕಳ್ಕೊಬೋದು ಅನ್ನೋದು ಒಂದಾಗುತ್ತೆ. ನಮಗೆ ಈ ಪಿತೃ ಕಾರ್ಯವನ್ನು ಮಾಡಿರುವಂತಹ ಒಂದು ಪರಂಪರೆಯನ್ನು ನಾವು ಎಲ್ಲೆಲ್ಲಿ ನೋಡ್ಬೋದು ಅಂತಂದರೆ ರಾಮಾಯಣದಲ್ಲಿ ನೋಡ್ಬೋದು, ಶ್ರೀರಾಮಚಂದ್ರನು ಮಾಡಿದ್ದಾನೆ. ಹಾಗೆ ಮಹಾಭಾರತದಲ್ಲಿ ಭೀಷ್ಮಾಚಾರ್ಯರನ್ನು ನಾವು ಪ್ರಮುಖವಾಗಿ ಮತ್ತು ಕರ್ಣನನ್ನು ಪ್ರಮುಖವಾಗಿ ಅವರು ಮಾಡಿರುವಂಥ ಪಿತೃ ಒಂದು ಕಾರ್ಯವನ್ನು ನಾವು ಇಲ್ಲಿ ಗಮನದಲ್ಲಿಟ್ಕೋಬೇಕು. ಯಾಕೆಂದರೆ ಇವರುಗಳು ನಮಗೇನಾಗಿದ್ದಾರೆ ಅಂತಂದರೆ ಮಾರ್ಗದರ್ಶಕರಾಗಿದ್ದಾರೆ. ಇವರ ಒಂದು ಕಥೆಗಳನ್ನೇ ನಾವು ಕೇಳಬೇಕಾದಾಗ ಉಪಕಥೆಗಳ ರೂಪದಲ್ಲಿ ಸುಮಾರು ವಿಷಯಗಳನ್ನು ನಾವು ತಿಳ್ಕೊಬೋದು. ಈಗ ನಾನು ಅದು ಅಷ್ಟು ವಿಷಯಗಳನ್ನು ಇಲ್ಲಿ ತಿಳಿಸೋದಕ್ಕಾಗಲ್ಲ. ಕೆಲವು ಗೊಂದಲಗಳು ಮತ್ತು ಕೆಲವು ಏನಾದರೂ ಆಚರಣೆಗಳ ಇನ್ನಷ್ಟು ವಿಚಾರಗಳನ್ನು ಮಾತ್ರ ಹೇಳಬೇಕು ಅಂತ ನಾನು ಮನಸ್ಸು ಮಾಡಿರೋದ್ರಿಂದ ಇದನ್ನು ಹೇಳ್ಕೊಂಡು ಹೋಗ್ತೀನಿ. ಈ ಆಚರಣೆಯಲ್ಲಿ ನೋಡಿ, ಅಂಥ ಮಹಾತ್ಮರೇ ಮಾಡಿದ್ದಾರೆ ಅಂದಾಗ ನಮಗೆ ಅವರ ಒಂದು ಆಧಾರವನ್ನು ಇಟ್ಕೊಂಡು ನಾವು ಪಿತೃಕಾರ್ಯ ಮಾಡಿರೋದ್ರಿಂದ ನಮಗೆ ಬೇಕಾದಷ್ಟು ಫಲಗಳನ್ನು ನಾವು ಹೊಂದುತ್ತೀವಿ ಅನ್ನೋದು ಒಂದು ಮುಖ್ಯವಾದ ಅಂಶ ಆಗಿರುತ್ತೆ. ಪಿತೃಕಾರ್ಯ ಮಾಡಬೇಕಾದಾಗ ಮುಖ್ಯವಾಗಿ ನೀರು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಇದನ್ನು ಯಾವ ರೀತಿ ಅಂತಂದರೆ, ನಾವು ನೀರಿನ ಮುಖಾಂತರವಾಗಿ ಸಾಂಪ್ರದಾಯ ಆಚರಣೆ ಅಂದರೆ ವೈದಿಕ ಆಚರಣೆಯ ಮುಖಾಂತರವಾಗಿಯೂ ಕೆಲವರು ಆಚರಣೆ ಮಾಡ್ತಾರೆ. ಆ ರೀತಿಯಲ್ಲೂ ಮಾಡಬೇಕಾದಾಗ ತರ್ಪಣ ಅಂತ ಏನು ಹೇಳ್ತೀವಿ, ಅದಕ್ಕೆ ನೀರೇ ಮುಖ್ಯವಾಗುತ್ತೆ. ಇಲ್ಲದೇ ಇದ್ದರೆ ಆ ವಿಧಾನವನ್ನು ಬಿಟ್ಟು ಇನ್ಯಾವ ರೀತಿ ಮಾಡ್ಬೋದು ಅಂದರೆ, ನಾವು ನೀರನ್ನು ಪ್ರಾರ್ಥನೆ ಮಾಡಿ ಪಿತೃದೇವತೆಗಳಿಗೆ ದಕ್ಷಿಣ ದಿಕ್ಕಿನಲ್ಲಿ ಇಟ್ಟು ನಮ್ಮ ಪೂರ್ವಜರನ್ನು ನೆನೆಸ್ಕೊಂಡು ಪಿತೃದೇವತೆಗಳನ್ನು ನೆನೆಸ್ಕೊಂಡು ಅಲ್ಲಿ ಇಟ್ಬಿಟ್ರು ಕೂಡ ನೀರನ್ನು ದಕ್ಷಿಣ ದಿಕ್ಕಿಗೆ ಇಟ್ಟು ಸ್ಮರಣೆ ಮಾಡಿಕೊಂಡು ಸಹ ಪಿತೃ ಕಾರ್ಯವನ್ನು ಮಾಡಿದಷ್ಟು ಈಸಿಯಾಗಿ ನಾವು ಈ ಸರಳ ವಿಧಾನದಲ್ಲಿ ಮಾಡ್ಕೋಬೋದು. ಇಲ್ಲ ಅಂತಂದರೆ ಇನ್ನೂ ಪ್ರಮುಖವಾಗಿ ನಾವು ಚಿಂತನೆ ಮಾಡ್ಬೋದು ಅಂತಂದರೆ, ನೀರನ್ನು ಮೇಲೆ ನೀವೇನಾದರೂ ಎಲ್ಲಾದರೂ ಗಿಡಗಳಂತ ಏನಾದರೂ ಬೆಳೆಸಿದರೆ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಒಂದು ಗ್ಲಾಸ್ನಲ್ಲಿ ಅಥವಾ ಒಂದು ಉದ್ಧರಣೆ ಅಥವಾ ಯಾವುದಾದ್ರೂ ಒಂದು ಪಾತ್ರೆಯಲ್ಲೋ ಒಂದು ಲೋಟದಲ್ಲೋ ನೀರು ತೊಗೊಂಡೋಗಿ ಮೇಲೆ ಪಿತೃದೇವತೆಗಳನ್ನು ಸ್ಮರಣೆ ಮಾಡಿ, ನಿಮ್ಮ ಪೂರ್ವಿಕರನ್ನು ಸ್ಮರಣೆ ಮಾಡಿ ಅವರಿಗೆ ಸದ್ಗತಿ ದೊರೆಯಲಿ ಮತ್ತು ನಮ್ಮ ಕುಟುಂಬಕ್ಕೆ ನಮ್ಮ ಕುಟುಂಬವನ್ನು ಕುಟುಂಬದ ಜನರನ್ನು ಉದ್ಧಾರ ಮಾಡಂತೇಳಿ ಪ್ರಾರ್ಥನೆ ಮಾಡಿ ದಕ್ಷಿಣ ದಿಕ್ಕಿನಲ್ಲಿರುವಂಥ ಗಿಡದ ಮೇಲಾದರೂ ನೀರು ಹಾಕ್ಬೋದಿಲ್ಲ, ಆ ದಿಕ್ಕಿನ ನೆಲದಲ್ಲಾದರೂ ನೀರನ್ನು ಬಿಟ್ಟು ಅರ್ಘ್ಯದ ರೀತಿಯಲ್ಲಿ ಮಾಡಿಕೊಂಡ್ರು ಕೂಡ ಸರಳವಾದ ಒಂದು ಪಿತೃಪಕ್ಷದ ಆಚರಣೆ ಸಹ ಆಗುತ್ತೆ ಅಂತ ನಾವು ಹೇಳ್ಬೋದು. ಇದು ಅಲ್ಲದಿದ್ದರೂ ಕೂಡ ಇನ್ನು ಯಾವ ರೀತಿ ನಾವು ಪಿತೃಪಕ್ಷವನ್ನು ಆಚರಣೆ ಮಾಡ್ಬೋದು ಅಂದರೆ, ನಮಗೆ ಮುಖ್ಯವಾಗಿ ಎಲ್ಲ ಒಂದು ದೇವಾಲಯದ ಹೊರಭಾಗದಲ್ಲಿ ನಾಗಗಳಿರುವಂಥ ಅರಳಿ ವೃಕ್ಷ, ಅರಳಿ ಕಟ್ಟೆ ಅಂತ ಹೇಳ್ತೀವಿ. ಅರಳಿ ಕಟ್ಟೆಯ ವಿಚಾರಕ್ಕೆ ಬಂದಾಗ ಈ ಒಂದು ಪಿತೃ ಒಂದು ಕಾರ್ಯವನ್ನು ಅಲ್ಲಿ ಮಾಡಿಕೊಂಡ್ರೆ ನಮಗೆ ಪರಿಹಾರ ಸಿಗುತ್ತೆ ಅನ್ನೋದು ಪೂರ್ವಿಕರ ಒಂದು ಆಚರಣೆ ಅಥವಾ ಅವರ ಸಲಹೆಯಿಂದ ನಾವು ಕಂಡುಕೊಂಡಿದ್ದೀವಿ, ವಿಷಯಗಳನ್ನು ಅರ್ಥಕೊಂಡಿದ್ದೀವಿ. ಅಂದರೆ ಅರಳಿ ವೃಕ್ಷ ನಮಗೆ ಎಷ್ಟೆಲ್ಲ ಪ್ರಯೋಜನಕಾರಿ ಅಂದರೆ, ಒಳ್ಳೆಯ ವೈಜ್ಞಾನಿಕವಾಗಿ ಒಳ್ಳೆಯ ಗಾಳಿಯನ್ನು ಅದು ನಮಗೆ ನೀಡುವುದರ ಜೊತೆಗೆ ಶುಭ ಅಶುಭ, ಮಂತ್ರಸಿದ್ಧಿ, ಕಾರ್ಯಸಿದ್ಧಿ, ತಂತ್ರಸಿದ್ಧಿ ಇಷ್ಟಕ್ಕೂ ಕೂಡ ನಮಗೆ ಅರಳಿ ವೃಕ್ಷದ ಒಂದು ಸಹಾಯ ನಮಗೆ ಅರಳಿ ವೃಕ್ಷದಿಂದ ಆಗುತ್ತೆ. ಅದರಿಂದ ನಾವು ಪಡಿಬಹುದು ಅಂತ ಹೇಳ್ತೀವಿ. ಇಂಥ ಸಮಯದಲ್ಲಿ ನಾವು ಪಿತೃಕಾರ್ಯಕ್ಕೆ ನಾವು ಹೇಗೆ ಅರಳಿ ವೃಕ್ಷವನ್ನು ಉಪಯೋಗ ಮಾಡ್ಕೋಬಹುದು ಸರಳವಾಗಿ ಅಂದರೆ ಒಂದೆರಡು ವಿಧಾನಗಳನ್ನು ನಾನಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನೀರನ್ನು ತೆಗೆದುಕೊಂಡು ಹೋಗಿ, ನೀರು ಮತ್ತು ಹಾಲು ಇವೆರಡನ್ನು ಮಿಕ್ಸ್ ಮಾಡ್ಕೊಂಡು ಹೋಗಿ ಪೂರ್ವಿಕರ ಸ್ಮರಣೆಯನ್ನು ಮಾಡಿ ಅವರ ಒಂದು ಅನುಗ್ರಹ ನಮ್ಮ ಕುಟುಂಬ ಆಗೋದು ಕುಟುಂಬದವರಿಗೆ ಸಿಕ್ಕಿ ಅವರ ಆಶೀರ್ವಾದದೊಂದಿಗೆ ನಮ್ಮನ್ನು ಉದ್ಧಾರ ಮಾಡುವಂತಾಗಲಿ ಅನ್ನೋದನ್ನು ಬೇಡಿಕೊಂಡು ಅಲ್ಲಿ ಪಿತೃ ದೇವತೆಗಳನ್ನು ಸಹ ಸ್ಮರಣೆ ಮಾಡಿಕೊಂಡು ಆ ನೀರನ್ನು ಅರಳಿ ವೃಕ್ಷದ ಬುಡಕ್ಕೆ ಹಾಕಿ ಪ್ರಾರ್ಥನೆ ಮಾಡುವುದರಲ್ಲೂ ಸಹ ಪಿತೃ ಕಾರ್ಯ ಅನ್ನೋದು ಬಹಳ ಸುಲಭ ಆಗುತ್ತೆ. ಇದರ ಜೊತೆಗೆ ಇನ್ನೊಂದು ಏನು ಮಾಡ್ಬೋದು ಅಂತಂದರೆ, ಶನಿವಾರ ದಿನ ಈ ಪಿತೃ ಒಂದು ಪಕ್ಷದಲ್ಲಿ ಬರುವಂಥ ಶನಿವಾರಗಳು ಅಂತ ಹೇಳ್ತೀವಿ ನಾವು. ಆ ಶನಿವಾರದ ದಿನ ನಾವು ಅರಳಿ ವೃಕ್ಷದ ಬುಡದಲ್ಲಿ ದಕ್ಷಿಣ ದಿಕ್ಕಿಗೆ ಮುಖ ಇರುವಂತೆ ದೀಪವನ್ನು ಹಚ್ಚಿ ಪಿತೃದೇವತೆಗಳನ್ನು ಪ್ರಾರ್ಥನೆ ಮಾಡಿ ಅವರ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ನಾವು ಅಲ್ಲೊಂದು ನೀರನ್ನು ಸಹ ನಾವು ಇಡಬೇಕು. ಗ್ಲಾಸ್ನಲ್ಲಿ ನೀರನ್ನು ಇಟ್ಟು ದೀಪ ಹಚ್ಚಿ ಬರೋದ್ರಿಂದನೂ ಸಹ ನಮಗೆ ಪಿತೃ ದೋಷ, ಪಿತೃಗಳ ಆಶೀರ್ವಾದ ನಮಗೆ ದೊರೆಯುತ್ತೆ ಅಂತ ನಾವಿಲ್ಲಿ ಹೇಳ್ಬೋದು. ಇದು ನಮಗೆ ಮುಖ್ಯವಾಗಿ ಪಿತೃ ಪಕ್ಷದಲ್ಲಿ ನಾವು ಆಚರಣೆ ಮಾಡುವಂಥ ಯಾವುದೇ ಕಾರ್ಯಗಳಾದರೂ ಸಹ ನಮ್ಮ ಈ ಶರೀರಕ್ಕೆ ಮತ್ತು ನಮ್ಮ ಈ ಒಂದು ಜೀವನದ ಸೌಖ್ಯಕ್ಕೆ ಕಾರಣವಾಗಿರುವಂತಹ ಪಿತೃಗಳನ್ನು ನಾವು ಗೌರವಿಸಬೇಕು ಎನ್ನುವಂಥದ್ದು ಒಂದೇ ಆಗಿರುತ್ತೆ ಹೊರತು ಇನ್ನು ಬೇರೆ ಯಾವುದೇ ರೀತಿಯಾದಂತಹ ಇಲ್ಲ. ಯಾಕೆಂದರೆ ದೇವರು ನಮಗೆ ಎಲ್ಲವನ್ನು ಕೊಟ್ಟಂಥ ಸಮಯದಲ್ಲಿ ಪ್ರತಿಯೊಂದು ಹಬ್ಬದಲ್ಲೂ ಕೂಡ ದೇವರ ಒಂದು ವಿವಿಧ ರೂಪಗಳನ್ನು ನಾವು ಹೇಗೆ ಕೊಂಡಾಡಿ ಆತನ ಅನುಗ್ರಹವನ್ನು ಬೇಡ್ತೀವೋ ಹಾಗೆ ಪಿತೃಗಳ ಅನುಗ್ರಹವನ್ನು ನಾವು ಅವರು ನಮ್ಮ ಈ ಭೂಮಿಯಲ್ಲಿ ಕಣ್ಣು ಬಿಟ್ಟು ಈ ಪ್ರಪಂಚದ ಎಲ್ಲ ಸುಖಗಳನ್ನು, ಎಲ್ಲ ರೀತಿಯಾದ ಭೋಗ ಭಾಗ್ಯಗಳನ್ನು ಅನುಭವಿಸೋದಕ್ಕೆ ಕಾರಣರಾದಂತಹ ಪಿತೃಗಳಿಗೆ ನಾವು ಕೈ ಮುಗಿಲೇಬೇಕನ್ನೋದು ಇಲ್ಲಿ ಬಹಳ ಮುಖ್ಯವಾದ ವಿಷಯ. ಪಿತೃ ಒಂದು ಕೋಪ ಮಾಡಿಕೊಂಡಿದ್ದಾರೆ ಅಥವಾ ಪಿತೃಗಳ ಒಂದು ಅನುಗ್ರಹ ನಮಗೆ ಆಗಿಲ್ಲ, ಪಿತೃಗಳಿಂದ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಅವರು, ಪಿತೃಗಳು ನಮ್ಮಿಂದಾಗಿ ಸಂಕಟವನ್ನು ಅನುಭವಿಸ್ತಾ ಇದ್ದಾರೆ ಅಂತ ಹೇಗೆ ಕಂಡುಹಿಡ್ಕೊಳ್ಳೋದು ಅನ್ನೋದೊಂದು ಪ್ರಶ್ನೆ ಇಲ್ಲಿ ಬರುತ್ತೆ. ನಮ್ಮ ಮನೆಗಳಲ್ಲಿ ಪ್ರಮುಖವಾಗಿ ಏನಾಗ್ತಿರುತ್ತೆ, ಶುಭ ಕಾರ್ಯಗಳು ನಡೀತಾ ಇರಲ್ಲ, ವಿವಾಹಗಳಾಗ್ತಾ ಇರಲ್ಲ, ಹಾಗೆ ವಿವಾಹ ಆದರೂ ಕೂಡ ಸಂತಾನ ಆಗ್ತಿರಲ್ಲ, ಅಥವಾ ಸಂತಾನ ಆದರೂ ಕೂಡ ಅವುಗಳ ಏಳಿಗೆ ಆಗ್ತಾ ಇರಲ್ಲ. ಇದರ ಜೊತೆಗೆ ಮನೆಯಲ್ಲಿ ಒಂದು ವಿಧವಾದಂತಹ ವಾಸನೆಗಳು, ಅದು ಎಲ್ಲಿಂದ ಬರ್ತಿದೆ ಅಂತಲೂ ಗೊತ್ತಾಗಲ್ಲ. ಈ ಥರ ಇದ್ದಾಗ ಮತ್ತು ಇನ್ನೊಂದೇನಾಗುತ್ತೆ, ಎಲ್ಲ ರೀತಿಯಲ್ಲೂ ಕೂಡ ಏಳಿಗೆಯನ್ನು ಅಥವಾ ಕಾಣದೆ ಕಂಗಾಲಾಗಿರ್ತೀವಿ. ಈ ಥರ ಒಂದು ಅಪಶಕನಗಳನ್ನು ನಾವು ನೋಡೋದು, ಮತ್ತು ಎಲ್ಲ ಕೆಲಸ ಮಾಡುವಾಗಲೂ ಏನಾದರೂ ಒಂದು ಅಡೆತಡೆಗಳು ಎದ್ದು ನಿಂತ್ಕೊಳ್ತಾ ಇದ್ದರೆ ಒಂದಾದ ಮೇಲೆ ಒಂದು ಈ ರೀತಿಯಾದ ಪ್ರಾಬ್ಲಮ್ ಬರ್ತಾ ಇದ್ದಾಗ ಪೂರ್ವಜರ ಒಂದು ನಮಗೆ ಶಾಪ ಇದೆ ಅಥವಾ ಅವರ ಆತ್ಮಗಳು ಅತೃಪ್ತವಾಗಿದೆ ಅಂತ ನಾವಿಲ್ಲಿ ತಿಳ್ಕೊಬೇಕಾಗುತ್ತೆ. ಒಂದು ವೇಳೆ ಏನಾದರೂ ನಾವು ಊಟದಲ್ಲಿ ಕೂದಲು ಸಿಕ್ತು ಅಂತಂದರೆ ಅದು ಕೂಡ ಪೂರ್ವಜರ ಒಂದು ಅಸಮಾಧಾನ ಇದೆ ಅವರಿಗೆ ಅನ್ನೋದು ಕಂಡುಬರುತ್ತೆ. ಅದೇ ರೀತಿ ಪೂರ್ವಜರು ಏನಾದರೂ ಕನಸಿನಲ್ಲಿ ಬಂತು ಅಂದಾಗ ಅವರು ನಮಗೆ ಅತೃಪ್ತಿಯನ್ನು ಸೂಚನೆ ಕೊಡ್ತಿರ್ತಾರೆ. ಅಂಥ ಸಮಯದಲ್ಲಿ ಬೇಕಾದರೆ ನೀವು ಅವ್ರಿಗೆ ಇಷ್ಟವಾದಂಥ ಯಾವುದಾದ್ರೂ ಒಂದು ವಸ್ತುವನ್ನು ಅವ್ರಿಗೆ ಇಷ್ಟವಾದದನ್ನು ದಾನ ಮಾಡಿಬಿಟ್ರೆ ಆಯಿತು. ಅದೇ ರೀತಿ ಈ ಒಂದು ಕೆಲಸ ಕಾರ್ಯಗಳಲ್ಲಿ ಅಡ್ಡಿ ಆಗ್ತಿರುತ್ತೆ ಅಂದ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ಶುಭ ಕಾರ್ಯಗಳು ನಡೆದ ಕೆಲಸ ಕಾರ್ಯಗಳು ಅಡ್ಡಿ ಆಗ್ತಿದೆ ಅಂದಾಗ ಉತ್ತಮರು ಅಥವಾ ವಯಸ್ಸಾದಂತಹ ಸಾತ್ವಿಕರಂತ ನಾವೇನು ಹೇಳ್ತೀವಿ ಅಂಥವರಿಗೆ ಮನೆಗೆ ಕರೆದು ಭೋಜನ ಮಾಡಿಸೋದು ಅಥವಾ ಅವರಿಗೆಲ್ಲಾದರೂ ಒಂದು ಕಡೆ ದೇವಾಲಯದಲ್ಲೂ ಎಲ್ಲಾದರೂ ಒಂದು ಪೂಜೆ ಪುರಸ್ಕಾರಗಳನ್ನು ಮಾಡಿ ಅವರನ್ನು ಊಟಕ್ಕೆ ಆಹ್ವಾನ ಮಾಡಿ ಅವರನ್ನು ಸತ್ಕಾರ ಮಾಡೋದ್ರಿಂದ ಏನಾಗುತ್ತೆ, ಈ ಅಡ್ಡಿ ಆತಂಕಗಳು ಹೋಗ್ತವೆ. ಅಂದರೆ ಪಿತೃ ಸಮಾನರಿರಬೇಕು ಅವರು, ಅದನ್ನು ನೋಡಿ ಮಾಡಿಸ್ಬೇಕು. ಅದೇ ರೀತಿ ಸಂತಾನಕ್ಕೆ ತೊಂದರೆ ಆಗ್ತಿದೆ ಅಂತಂದರೆ ನಮ್ಮ ಮಕ್ಕಳಿಗೆ ಕುಟುಂಬದಲ್ಲಿ ಮಕ್ಕಳೇ ಇದು ಕೊರಗ್ತಾರೆ, ಅವರ ಆಸೆ ಆಕಾಂಕ್ಷೆ ಈಡೇರ ಅಂದರೆ ನೀವೇನು ಅರ್ಥ ಮಾಡ್ಕೋಬೇಕಂದ್ರೆ ಪಿತೃಗಳು ನಮ್ಮಿಂದಾಗಿ ಪೀಡನೆಯಲ್ಲಿದ್ದಾರೆ, ಅವರು ಸಂತೋಷವಾಗಿಲ್ಲ ಅನ್ನೋದು ಬಂದ್ಬಿಡುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಅವರ ಆತ್ಮಕ್ಕೆ ಕೊರಗಿದೆ ಅಂತ ಗೊತ್ತಾಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ನಾವು ಪಿತೃ ಸಮಾನರಾದಂಥ ಹಿರಿಯರಿರ್ಬೋದು ಅಥವಾ ಪಿತೃ ಸಮಾನರು ಮನೆಯಲ್ಲಿದ್ದರು ಹೊರಗಡೆ ಇದ್ದರು ಅಂಥವರ ಕೈಯಲ್ಲಿ ನಾವು ಒಳ್ಳೆಯದಾಗಲಿ ಒಳ್ಳೆಯದಾಗಲಿ ಅನ್ನುವಂತಹ ಆಶೀರ್ವಾದವನ್ನು ಪದೇ ಪದೇ ಪಡಿಬೇಕಾಗಿ ಬರುತ್ತೆ. ಅದೇ ಈ ಥರ ನಾವು ಪರಿಹಾರಗಳನ್ನು ಮಾಡ್ಕೋಬೋದು. ಇನ್ನೂ ಬೇಕಾದಷ್ಟು ಕಾರ್ಯಗಳನ್ನು ನಾವು ಪಿತೃ ಕಾರ್ಯಗಳಲ್ಲಿ ಹೇಳ್ಬೋದು. ಯಾವಾಗ ಯಾವಾಗ ಎಷ್ಟು ಬರುತ್ತೋ ಅಷ್ಟನ್ನು ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾಕೆಂದರೆ ನಾನು ಯಾಕೆ ಹೇಳೋದು ಈ ವಿಷಯವನ್ನು ಪ್ರಯತ್ನ ಪಡ್ತೀನಿ ಅಂದರೆ, ಜನಸಾಮಾನ್ಯರಿಗೆ ಯಾವುದೇ ಒಂದು ಪಿತೃ ಕಾರ್ಯ ಮಾಡೋದರಲ್ಲಿ ಕಠಿಣ ಆಗಬಾರ್ದು, ಸರಳವಾಗಿರಬೇಕು. ಮತ್ತು ಎಲ್ಲರೂ ಕೂಡ ಸರಳವಾಗಿ ಮಾಡಿ ಅದನ್ನು ಕಾರ್ಯಸಿದ್ಧಿಯನ್ನು ಮಾಡ್ಕೋಬೇಕು, ಪಿತೃಗಳ ಆಶೀರ್ವಾದವನ್ನು ಪಡಿಬೇಕನ್ನೋದು ನನ್ನ ಪ್ರಮುಖವಾದಂತಹ ಉದ್ದೇಶ ಆಗಿರ್ತದೆ. ಇನ್ನು ಪಿತೃಗಳನ್ನು ಸಂತೃಪ್ತಿಪಡಿಸೋದಕ್ಕೆ ತರ್ಪಣವನ್ನು ಕೊಡುವಂಥದ್ದಿರುತ್ತೆ, ಶ್ರಾದ್ದ ಮಾಡುವಂಥದ್ದಿರುತ್ತೆ, ಪಿಂಡ ಪ್ರದಾನ ಮಾಡುವಂಥದ್ದು ಇರುತ್ತೆ. ಇದರ ಜೊತೆಗೆ ಆ ಒಂದು 15 ದಿನಗಳು ಏನಂತಂದರೆ ಪಿತೃಪಕ್ಷದ ಸಮಯದಲ್ಲಿ ಪಿತೃವಿನ ಮಂತ್ರಗಳನ್ನು ಹೇಳ್ಕೊಳ್ಳೋದು ಅದು ಬಹಳ ಇಂಪಾರ್ಟೆಂಟ್. ನೋಡಿ, ಮುಖ್ಯವಾಗಿ ನಾವು ಪ್ರತಿದಿನವೂ ಸಹ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವೂ ಸಹ ನಮಗೆ ಉತ್ತಮವಾದ ಪರಿಹಾರಕ್ಕೆ ಕಾರಣ ಆಗುತ್ತೆ, ಪಿತೃಗಳ ಒಂದು ಆಶೀರ್ವಾದಕ್ಕೆ. ಅದೇ ರೀತಿ ಓಂ ಶ್ರೀ ಪಿತೃದೇವಾಯ ನಮಃ, ಪಿತೃದೇವತೆಗಳೇ ನಮಃ ಈ ಥರ ಹೇಳೋದ್ರಿಂದನೂ ಕೂಡ ಪಿತೃಗಳ ಮುಖ್ಯವಾದಂತಹ ಅನುಗ್ರಹ ಅನ್ನೋದು ನಮಗೆ ಉಂಟಾಗುತ್ತೆ ಅನ್ನೋದನ್ನ ನಾವಿಲ್ಲಿ ಮರಿಬಾರ್ದು. ಅದೇ ರೀತಿಯಲ್ಲಿ ನಾವು ಈ ಪಿತೃಗಳ ಶ್ಲೋಕ ಸ್ತೋತ್ರಗಳು ಅಂತ ಬೇಕಾದಷ್ಟು ಇದೆ, ಸಹಸ್ರನಾಮ ಏನೇನೋ ಇದೆ. ಅದನ್ನು ನೀವು ಬೇಕಾದರೆ ಗೂಗಲಲ್ಲೂ ಕೂಡ ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ ಮಂತ್ರಗಳು, ಅಥವಾ ನಿಮ್ಮ ಹಿರಿಯ ಪುರೋಹಿತರುಗಳು ಅಥವಾ ಗೊತ್ತಿರುವಂಥವ್ರು, ಇದರ ಬಗ್ಗೆ ಗೊತ್ತಿರುವಂತಹ ತಿಳುವಳಿಕೆ ಇರುವಂತಹ ಆಚಾರರು ಅಥವಾ ಸಂಪ್ರದಾಯಸ್ಥರಿಂದ ನೀವು ಇದನ್ನು ಕಲೆಕ್ಟ್ ಮಾಡಿಕೊಂಡು ಸುಮಾರು ನಾನು ಪಿತೃಗಳ ಮಂತ್ರಗಳನ್ನ ಹೇಳಬೇಕು ಅನ್ನೋರು ಕೂಡ ಅದನ್ನು ಮಾಡ್ಕೋಬೋದು. ಆದರೆ ಮುಖ್ಯವಾಗಿ ನಾನು ಹೇಳೋದು ಸರಳವಾಗಿ ಮಾಡಿಕೊಳ್ಳೋದು ಬಹಳ ಒಳ್ಳೆಯದು ಅಂತ ನನಗನ್ಸುತ್ತೆ. ಪ್ರತಿದಿನವೂ ನಾವು ಪಿತೃಪಕ್ಷದಲ್ಲೇ ನಾವು 15 ದಿನಗಳಲ್ಲೇ ನಾವು ಎಲ್ಲವನ್ನು ಮಾಡಿಬಿಡಬೇಕು ಅನ್ನೋದು ಮುಖ್ಯ ಮಾಡ್ಕೋಬಾರ್ದು. ನಾವು ಇದಲ್ಲದೆ ಪಿತೃಪಕ್ಷದಲ್ಲಿ ದಾನಕ್ಕೆ ತುಂಬ ಮಹತ್ವ ಇದೆ. ನೀವು ಹಣ್ಣು, ಆಹಾರ, ಹೊದಿಕೆ, ವಸ್ತ್ರದಾನ ಮತ್ತು ಧಾನ್ಯಗಳ ದಾನ ಮತ್ತು ತರಕಾರಿ ದಾನ ಎಲ್ಲವನ್ನು ಮಾಡಿ. ಎಲ್ಲ ದಾನಗಳನ್ನು ನಿಮಗೆ ಅನುಕೂಲ ಎಷ್ಟು ಕೊಟ್ಟಿದ್ದಾನೋ ಅದಕ್ಕೆ ಮಿತವಾದಂಥ ಲಿಮಿಟೇಷನಿಂದ ನೀವು ದಾನಗಳನ್ನು ಮಾಡಬೇಕು. ಸಾಲ ಮಾಡಿ ಯಾವುದನ್ನೇ ಮಾಡಬಾರ್ದು. ನಾನು ಆಗಲೇ ಹೇಳ್ದಂಗೆ ಒಂದು ಗ್ಲಾಸ್ ನೀರನ್ನು ನೀವು ಇಟ್ಬಿಟ್ಟು ದಕ್ಷಿಣ ದಿಕ್ಕಿನಲ್ಲಿ ಪಿತೃಗಳನ್ನು ಕೈ ಮುಗಿದ್ಬಿಟ್ರೂ ಕೂಡ ನೀರು ಇಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ನೀರಿನ ಮುಖಾಂತರವೇ ಎಲ್ಲ ಆಶೀರ್ವಾದ, ಎಲ್ಲ ಕಾರ್ಯಸಿದ್ಧಿಗಳನ್ನು ನಾವು ಪಿತೃಗಳ ಮುಖಾಂತರ, ಪಿತೃದೇವತೆಗಳ ಮುಖಾಂತರವಾಗಿ ನಾವಿಲ್ಲಿ ಪಡಿಬೋದು ಅನ್ನೋದನ್ನು ಮೊದಲೇ ಹೇಳಿದ್ದೀನಿ. ಅಷ್ಟನ್ನು ಮಾಡಿಕೊಂಡ್ರೂ ಸಾಕಾಗುತ್ತೆ. ಇನ್ನು ಹೊಳೆಗಳಿಗೆ ನೀವು ಹೋದಾಗ ನದಿ ತೀರದಲ್ಲಿ ಮೀನುಗಳಿಗೆ ಊಟ ಹಾಕಿ, ಯಾಕೆಂದರೆ ಮೀನನ್ನು ನಾವು ಬ್ರಾಹ್ಮಣ ವರ್ಗಕ್ಕೆ ಸೇರಿಸ್ತೀವಿ. ಅದೇ ಥರ ಹಸುಗಳಿಗೆ ನೀವು ಆಹಾರ ಹಾಕಿದ್ರೆ ಅದು ಗೋಬ್ರಾಹ್ಮಣ ಅಂತ ನಾವು ಹೇಳ್ತೀವಿ. ಆ ಹಸುಗಳಿಗೂ ಕೂಡ ನೀವು ಆಹಾರವನ್ನು ಹಾಕಬೇಕು. ನೀವು ಹಾಕೋದನ್ನು ಆ ಮೀನುಗಳು ತಿನ್ನಬೇಕು, ಹಸುಗಳು ತಿನ್ನಬೇಕು. ತಿಂದು ಮುಗಿಸುವಂತಹ ಪ್ರಾಣಿಗಳು. ಅದೇ ರೀತಿ ಈ ನಾಯಿಗಳಿಗೆ, ಪಕ್ಷಿಗಳಿಗೂ ಹಾಕೋದು ಇದೆಯಲ್ಲ, ದಿನ ದಿನ ಒಂದು ಸ್ವಲ್ಪ ಕಾಳುಗಳನ್ನು ನೆನೆಸೋದು, ಪಕ್ಷಿಗಳಿಗೆ ಪಿತೃದೇವತೆಗಳನ್ನು ನೆನೆಸಿಕೊಂಡು, ಪಿತೃ ಪೂರ್ವಜರ ನೆನೆಸ್ಕೊಂಡು ಅದನ್ನು ಫೀಡ್ ಮಾಡೋದು. ಅದೇ ರೀತಿಯಲ್ಲಿ ಏನೇ ನೀವು ಮನೆಯಲ್ಲಿ ಮಾಡಿದಂಥ ಮೊದಲ ಆಹಾರ ಏನಿದೆ ಅದನ್ನೆಲ್ಲವನ್ನು ಸ್ವಲ್ಪ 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 ಒಂದು ಸ್ಪೂನಲ್ಲಿ ತೊಗೊಂಡು ಒಂದು ಬೌಲ್ನಲ್ಲಿ ಇಟ್ಬಿಟ್ಟು ಕಾಗೆಗಳಿಗೂ ಕೂಡ ಸಹ ಅವುಗಳನ್ನು ಕರೆದು ಪೂರ್ವಿಕರನ್ನು ಸ್ಮರಣೆ ಮಾಡಿ ಕಾಗೆಗಳನ್ನು ಕರೆದು ಬಂದು ಸ್ವೀಕಾರ ಮಾಡಿ ನಮ್ಮ ಆತಿಥ್ಯವನ್ನು ಅಂತ ಹೇಳ್ಬಿಟ್ಟು ನೀವು ಹೇಳಬೇಕು. ಯಾಕೆಂದರೆ ಈ ಮಾಸದಲ್ಲಿ ಸಾತ್ವಿಕ ಆಹಾರವನ್ನೇ ಸೇವನೆ ಮಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಕಾರಣ ಹಿಂಸಾತ್ಮಕವಾದಂತಹ ಈ ಪ್ರಾಣಿ ಪಕ್ಷಿಗಳಿಗೆ ಹಿಂಸೆ ಮಾಡಬಾರ್ದು, ಮಾಂಸಾಹಾರ ತಿನ್ನಬಾರ್ದು, ಸಾತ್ವಿಕ ಆಹಾರ ತಿನ್ನಬೇಕಂತ ಯಾಕೆ ಹೇಳಿದ್ದಾರೆ ಅಂದರೆ, ಮಾಂಸಾಹಾರ ತಿನ್ನುವಂಥವ್ರು ತಿನ್ಕೊಳ್ಳಿ, ಅದಕ್ಕೇನು ಅಡ್ಡಿ ಇಲ್ಲ. ಆದರೆ ಹೇಳಿರುವ ಉದ್ದೇಶದ ಹಿಂದಿನ ಅರ್ಥ ಏನಂತಂದರೆ, ಪಿತೃಗಳು ನಮಗೆ ಯಾವುದೇ ರೂಪದಲ್ಲಾದರೂ ಬರಬಹುದು. ಹಾಗಾಗಿ ನಾವು ಆ ಒಂದು 15 ದಿನಗಳ ಕಾಲ ಯಾವುದೇ ಪ್ರಾಣಿ ಪಕ್ಷಿಗಳಿಗೆ ನಾವು ಹಿಂಸೆಯನ್ನು ಕೊಡಬಾರದು ಅನ್ನುವಂಥ ಒಂದು ಸಂದೇಶವನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾವುದೇ ಒಂದು ಆಚರಣೆಗೆ ಒಂದು ಮಹತ್ವ, ಒಂದು ಮಾರಲ್ ಸಪೋರ್ಟ್ ಅನ್ನೋದು ನಮಗಿರೋದ್ರಿಂದ ಈ ಆಚರಣೆಯಿಂದ ನಮಗೆ ಯಾವ ರೀತಿಯಾದಂಥ ಮಾರಲ್ ಸಪೋರ್ಟ್ ಸಿಗುತ್ತೆ ಅನ್ನೋದನ್ನು ನಾವು ಹುಡುಕಬೇಕೇ ವಿನಃ ಅದು ಮಾಡಬಾರ್ದು, ಇದು ಮಾಡಬಾರ್ದು, ಹಾಗಿರಬಾರ್ದು, ಈ ಒಂದು ವಾದ ವಿವಾದಗಳನ್ನು ನಾವು ಮಾಡಬಾರ್ದು. ನಮಗೆ ಸುಲಭವಾದ ರೀತಿಯಲ್ಲಿ ನಾವು ಯಾವ ರೀತಿಯಲ್ಲಿ ಆಚರಣೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದನ್ನು ನೋಡಬೇಕು. ಅದೇ ರೀತಿ ಒಂದಷ್ಟು ಜನಕ್ಕೆ ನೀವು ಆಹಾರವನ್ನು ತಿನ್ನಿಸೋದ್ರಿಂದ ಅದು ಕೂಡ ಪಿತೃಪಕ್ಷದಲ್ಲಿ ಒಳ್ಳೆಯ ಒಂದು ಎಫೆಕ್ಟನ್ನು ಕೊಡುತ್ತೆ ಅಂತ ಕೂಡ ನಾವು ಇಲ್ಲಿ ಹೇಳ್ಬೋದು. ಫೋಟೋವನ್ನಿಟ್ಟು ಪಿತೃಗಳ ಪೂಜೆನೇ ಮಾಡಬೇಕನ್ನೋದು ಅಥವಾ ನದಿ ತೀರಕ್ಕೆ ಹೋಗಿ ತರ್ಪಣವನ್ನೇ ಬಿಡಬೇಕು ಅನ್ನೋದು ಮುಖ್ಯವಲ್ಲ. ನಿಮ್ಮ ಮನಸ್ತೃಪ್ತಿಯಿಂದ ಪಿತೃಗಳ ಸ್ಮರಣೆಯಿಂದ ಒಂದು 4 ಜನರಿಗೆ ಊಟನೂ ಹಾಕಿಸ್ಬೋದು. ಯಾವುದಾದ್ರೂ ಒಂದು ದಿನದಲ್ಲಿ ನೀವು ಮಾಡಿದ್ರೂ ಸಾಕಾಗುತ್ತೆ. ಶಕ್ತಿ ಇದ್ದವರು 15 ದಿನವೂ ಕೂಡ ತಮ್ಮ ಕೈಲಾದದನ್ನು ದಾನ ಮಾಡಲಿ. ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನು ಕೊಟ್ಟಂಥ ದಾನ ಅಂತ ಏನಿರುತ್ತೆ ಅದು ಎಲ್ಲಿಗೂ ಹೋಗೋದಿಲ್ಲ, ಅದು ಅವರಲ್ಲಿಯೇ ಇರುತ್ತದೆ.
ಅವರಿಗೇ ಅದು ವಾಪಸ್ಸು ಬರುತ್ತೆ. ನಾವು ಏನನ್ನು ಕೊಡ್ತೀವಿ ಅದೇ ನಮಗೆ ಸಿಗುತ್ತೆ. ದುಡ್ಡು ಕೊಟ್ಟರೆ ದುಡ್ಡೇ ಸಿಗುತ್ತೆ, ಚಿನ್ನ ಕೊಟ್ಟರೆ ಚಿನ್ನ ಸಿಗುತ್ತೆ. ನಿಮಗೆ ಕರ್ಣನ ಕಥೆಯನ್ನು ನೀವು ಉದಾಹರಣೆಗೆ ನೀವು ತಗೋಬೇಕಾಗುತ್ತೆ. ಅದು ಎಲ್ರಿಗೂ ಗೊತ್ತಿರೋದ್ರಿಂದ ಇಲ್ಲಿ ಹೇಳೋ ಅವಶ್ಯಕತೆ ಇಲ್ಲ. ಅನ್ನವನ್ನು ಕೊಟ್ಟಾಗ ಅನ್ನವೇ ಬರುತ್ತೆ. ಎಲ್ಲದಕ್ಕಿಂತ ಶ್ರೇಷ್ಠ ದಾನವೇ ನೀರು. ನೀರಿನ ದಾನ, ನೀರನ್ನು ದಾನ ಮಾಡ್ಬೋದಲ್ವ? ಏನೂ ಇಲ್ಲ ಅಂದರೂ ಕೂಡ ಒಂದು ಬಾಟ್ಲಿನಲ್ಲಿ ನೀರು ತುಂಬಿಟ್ಟು ಒಂದಷ್ಟು ಜನಕ್ಕೆ ನೀರು ಕುಡಿಯೋರಿಗೆ ಕೊಟ್ಬಿಟ್ರೆ ಭಾಳ ಖುಷಿ ಆಗುತ್ತೆ. ನೀರನ್ನು ಕುಡಿದಾಗ ಸಿಗುವಂತಹ ತೃಪ್ತಿ ಬೇರೆ ಏನನ್ನು ಕುಡಿದರೂ ಸಹ ಸಿಗಲ್ಲ. ಹಾಗಾಗಿ ನೀವು ಕೊಟ್ಟಂಥ ಯಾವುದೇ ಒಂದು ಧಾನ್ಯ ಅಥವಾ ಊಟ ಏನೇ ಇರ್ಬೋದು, ಅದರಿಂದ ಆ ವ್ಯಕ್ತಿಗಳಿಗೆ ತೃಪ್ತಿ ಅನ್ನೋದು ಆಗಬೇಕು. ಆ ಥರ ಆದಾಗ ನಮ್ಮ ದಾನ, ನಮ್ಮ ಒಂದು ಕಾರ್ಯ, ನಮ್ಮ ಒಂದು ಪ್ರಯತ್ನ ಎಲ್ಲವೂ ಕೂಡ ಫಲ ನೀಡುತ್ತೆ. ಇದನ್ನು ಮಾಡುವಾಗ ನಿಷ್ಕಲ್ಮಶ ಮನಸ್ಸಿನಿಂದ ಮಾಡಬೇಕು, ಪಿತೃಗಳ ಸ್ಮರಣೆ ಮಾಡಬೇಕು ಅನ್ನೋದನ್ನು ಇಲ್ಲಿ ಹೇಳ್ಬೋದು. ಇಂತಹ ಈ ದಿನದಲ್ಲಿ ಗರುಡ ಪುರಾಣವನ್ನು ಕೂಡ ಓದುವಂಥವ್ರು ಓದಬಹುದು. ಅದೇ ರೀತಿಯಾಗಿ ಈ ದಿನದಲ್ಲಿ ಪ್ರತಿದಿನವೂ ಪಿತೃದೇವತೆಗಳ ಸ್ಮರಣೆ ಅಥವಾ ಮಂತ್ರಗಳನ್ನು ಮನೆಯಲ್ಲಿ ಹಾಕಬಹುದು, ಹೇಳಬಹುದು, ಕೇಳ್ಬೋದು, ಇದೆಲ್ಲವನ್ನು ಕೂಡ ಮಾಡ್ಬೋದು. ಇನ್ನಷ್ಟು ವಿಷಯಗಳು ಹೇಳಬೇಕಂದ್ರೆ ಬೇಕಾದಷ್ಟು ವಿಷಯಗಳು ಬೇಕಾದಷ್ಟಿದೆ. ಆದರೆ ತುಂಬ ವಿಡಿಯೋವನ್ನು ಲೆಂತಿ ಮಾಡೋದಕ್ಕೆ ನನಗೆ ಇಷ್ಟ ಆಗಲ್ಲ. ಇದೇ ಸ್ವಲ್ಪ ಲೆಂತಿ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದಷ್ಟು ವಿಚಾರಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸಲು ಪ್ರಯತ್ನ ಪಡ್ತೀನಿ. ಅಲ್ಲಿವರೆಗೂ ವಿದಾಯವನ್ನು ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.